ಸಂಚಾರಿ ನಿಯಮಗಳು.
ರಸ್ತೆ ದಾಟುವಾಗ ಎರಡು ಕಡೆ ನೋಡಿ.
ಇದು ಸಿಗ್ನಲ್ ದೀಪ. ಇದು ಮೂರು ಬಣ್ಣಗಳನ್ನು ಒಳಗೊಂಡಿದೆ: ಕೆಂಪು, ಹಳದಿ, ಹಸಿರು. ಕೆಂಪು ಬಂದಾಗ ನಿಲ್ಲಬೇಕು, ಹಳದಿ ಬಂದಾಗ ಸಿದ್ಧರಾಗಬೇಕು, ಹಸಿರು ಬಂದಾಗ ಹೊರಡಬೇಕು.
ಇದು ಜೀಬ್ರಾ ಪಟ್ಟಿ. ಪಾದಚಾರಿಗಳು ಜೀಬ್ರಾ ಪಟ್ಟಿಯ ಮೂಲಕ ನಡೆದುಕೊಂಡು ಹೋಗಬೇಕು. ಹೆಲ್ಮೆಟ್ ಧರಿಸುವುದು ಕಡ್ಡಾಯ.
ಇದು ಜೀಬ್ರಾ ಪಟ್ಟಿ. ಇದರಲ್ಲಿ ಪಾದಚಾರಿಗಳು ನಡೆದು ಹೋಗಬೇಕು.
ನಾನು ಬಸ್ಸನ್ನು ಬಿಡಿಸಿದ್ದೇನೆ.
ನಾನು ಕಾರನ್ನು ಬಿಡಿಸಿದ್ದೇನೆ. ನಾನು ತಾರ್ ಗಾಡಿಯನ್ನು ಬಿಡಿಸಿದ್ದೇನೆ.
Swish, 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 swish. The wiper on the bus goes swish, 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 all through the town.
The bus goes
Blink, blink, blink.
Blink, blink, blink. The signals on the bus go blink, blink, blink. All through the town. The horns on the bus go beep, beep, beep. Beep, beep, beep. Beep, beep, beep. The horns on the bus go beep, beep, beep. All through the town. The motors on the bus go vroom, vroom, vroom. Vroom, vroom, vroom. Vroom, vroom, vroom. The motors on the bus go vroom, vroom, vroom. All through the town. The people on the bus go up and down, up and down, up and down. The people on the bus go up and down, all through the town. The babies on the bus go meow, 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 meow. The babies on the bus go meow, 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 all through the town. The mummies on the bus go. The mummies on the bus go all through the town. The daddies on the bus go, I love you, I love you, I love you. The daddies on the bus go, I love you, all through the town. The wheels on the bus go round and round, round and round, round and round. The wheels on the bus go round and round, all through the town.
Thank you.
ಛೇ ಛೇ ಛೇ, ಇವತ್ತು ಆಫೀಸ್ಗೆ ಹೊತ್ತಾಗೋಯ್ತು. ಇವತ್ತು ನನ್ನ ಬಾಸ್ ಕೈಲಿ ಬೈಸ್ಕೊಡ್ಬೇಕಾ? ಆಗಲ್ಲ ಆಗಲ್ಲ, ಈಗಲೇ ನನ್ನ ಬೈಕ್ ಎರಡು ನಿಮಿಷದಲ್ಲಿ ಆಫೀಸಲ್ಲಿ ಇರ್ಬೇಕು.
ಏನು, ಮೊನ್ನೆಯಿಂದ ನೋಡ್ತಾ ಇದ್ದೀನಿ, ಯಾಕೆ ಸ್ಪೀಡ್ ಆಗಿ ಓಡಿಸ್ದೆ?
ಸರ್ ಸರ್ ಸರ್, ಆಫೀಸ್ಗೆ ಲೇಟ್ ಆಯ್ತು. ಇವತ್ತು ನನ್ನ ಬಾಸ್ ಕೈಲಿ ಬೈಸ್ಕೊಡ್ಬೇಕು. ನಿಮ್ಗೆ ಎಷ್ಟಾಯ್ತು ಅಂತ ಹೇಳಿ ಸರ್.
ನಿಮ್ ಫೈನ್ ಏನ್ ನಮ್ ಸರ್ಕಾರ ನಡೀತಿರೋದಲ್ಲ. ಇನ್ ಮುಂದೆ ಸ್ಪೀಡ್ ಆಗಿ ಓಡಿಸ್ಬೇಡ.
ತಗೊಳ್ಳಿ ಸರ್.
ಹೋಗು. ನಿನಗೆ ನಿನ್ನೆ ಹೇಳೋದು ಅರ್ಥ ಆಗೋದಿಲ್ವಾ? ಯಾಕೆ ಸ್ಪೀಡ್ ಆಗಿ ಓಡಿಸ್ತಿ? ನಿನ್ನ ಅಮ್ಮನ ನಂಬರ್ ಕೊಡು.
Nine double four nine two zero one five double three eight.
Hello.
Hello.
ನಾನು ಟ್ರಾಫಿಕ್ ಪೊಲೀಸ್ ಮಾತಾಡ್ತಾ ಇರೋದು. ನಿ- ನಿಮ್ಮ ಮಗನ ಬೈಕು ಕಂಟ್ರೋಲೇ, ಸ್ಪೀಡ್ಗೆ ಕಂಟ್ರೋಲೇ ಇಲ್ವಲ್ಲ?
ಹೇಳಿ.
ಹೌದು ಸರ್, ನಾನು ಅವನಿಗೆ ಎಷ್ಟು ಸಲ ಹೇಳಿದ್ರು ಅರ್ಥವೇ ಆಗುದಿಲ್ಲ. ನಿಮ್ಮ ಮಾತೇ ಕೇಳುವುದಿಲ್ಲ ಅವನು. ನಾವು ಇಷ್ಟು ಜನರನ್ನ ಹೇಗೆ ಸಂಭಾಳಿಸುವುದು? ಇಡ್ರಿ ಫೋನನ್ನ. ಇನ್ನೊಂದ್ಸಲಿ ಇಷ್ಟೆಲ್ಲ ಸ್ಪೀಡ್ ಆಗಿ ಓಡಿಸಿದ್ರೆ ನಿನ್ನ ಬೈಕನ್ನು ಸೀಸ್ ಮಾಡ್ತೇನೆ, ಹೊರಡು.
ಅಯ್ಯೋ, ಬನ್ನಿ ಆಸ್ಪತ್ರೆಗೆ.
ಡಾಕ್ಟರ್, ಡಾಕ್ಟರ್, ಏನಾಯ್ತು ನನ್ನ ಮಗನಿಗೆ?
ನಿಮ್ಮ ಮಗನ ಕಾಲು, ಎರಡೂ ಕಾಲು ಮುರಿದು ಹೋಗಿದೆ. ಆರು ತಿಂಗಳ ಕಾಲ ಕಾಲು ಬರುವುದಿಲ್ಲ.
ಅಯ್ಯೋ! ಅದಕ್ಕಾಗೇ ಹೇಳೋದು, ರಸ್ತೆಯ ನಿಯಮವನ್ನು ಪಾಲಿಸಿ ರಸ್ತೆಯ ಸುರಕ್ಷತೆಯನ್ನು ಕಾಪಾಡಿ ಎಂದು. ನಾನು ನಿಮಗೆ ರಸ್ತೆಯ ಸುರಕ್ಷತೆಯ ಬಗ್ಗೆ ಕಲಿಸುತ್ತೇನೆ, ಬನ್ನಿ. ಕೆಂಪು ದೀಪ ಬಂದಾಗ ನಿಲ್ಲಬೇಕು.
ಕೆಂಪು ದೀಪ ಬಂದಾಗ ನಿಲ್ಲಬೇಕು.
ಹಳದಿ ದೀಪ ಬಂದಾಗ ಸಿದ್ಧರಾಗಬೇಕು.
ಹಳದಿ ದೀಪ ಬಂದಾಗ ಸಿದ್ಧರಾಗಬೇಕು.
ಹಸಿರು ದೀಪ ಬಂದಾಗ ಹೊರಡಬೇಕು.
ಹಸಿರು ದೀಪ ಬಂದಾಗ ಹೊರಡಬೇಕು.
ರಸ್ತೆ ನಿಯಮಗಳನ್ನು ನೀವು ಪಾಲಿಸಬೇಕು.
ರಸ್ತೆ ನಿಯಮಗಳನ್ನು ನೀವು ಪಾಲಿಸಬೇಕು.
ಗೀಯ ಗೀಯ ಗಾ ಗಾ ಗೀಯ ಗಾ ಗೀಯ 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 ಗಾ.
ಬಂದೇವಾ ನಾವು ಬಂದೇವಾ.
ಬಂದೇವಾ ನಾವು ಬಂದೇವಾ.
ಶಾಲೆಯ ಅಂಗಳಕ್ಕೆ ಬಂದೇವಾ.
ಶಾಲೆಯ ಅಂಗಳಕ್ಕೆ ಬಂದೇವಾ.
ತಂದೇವಾ ನಾವು ತಂದೇವಾ.
ತಂದೇವಾ ನಾವು ತಂದೇವಾ.
ಸುರಕ್ಷತೆ ಸಂದೇಶವ ತಂದೇವಾ.
ಸುರಕ್ಷತೆ ಸಂದೇಶ ತಂದೇವಾ. ಗೀಯಗ ಗೀಯಗ
ಗೀಯ ಗಾ ಗಾ ಗೀಯ ಗಾ ಗೀಯ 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 ಗಾ. ಹ್ಮ್.
ಜೀವವೆಂಬುದು ಅಮೂಲ್ಯವಣ್ಣ.
ಜೀವವೆಂಬುದು ಅಮೂಲ್ಯವಣ್ಣ.
ಎಲ್ಲರಿಗೂ ನಾವು ತಿಳಿಸಬೇಕಣ್ಣ.
ಎಲ್ಲರಿಗೂ ನಾವು ತಿಳಿಸಬೇಕಣ್ಣ.
ರಸ್ತೆಯ ನಿಯಮ ಪಾಲಿಸಣ್ಣ.
ರಸ್ತೆಯ ನಿಯಮ ಪಾಲಿಸಣ್ಣ.
ಮರೆತರೆ ಸಾವು ಗ್ಯಾರಂಟಿ ಅಣ್ಣ.
ಮರೆತರೆ ಸಾವು ಗ್ಯಾರಂಟಿ ಅಣ್ಣ.
ಗೀಯ ಗಾ ಗೀ ಗೀಯ ಗಾ ಗಾ ಗೀಯ ಗಾ ಗೀಯ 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 ಗಾ.
ಗಿಯಗ
ವಾಹನವಿರುವುದು ಅಗತ್ಯ ಕಣ್ಣ.
ವಾಹನವಿರುವುದು ಅಗತ್ಯ ಕಣ್ಣ.
ಮೋಜಿಗಾಗಿ ಬಳಸದಿರಣ್ಣ.
ಮೋಜಿಗಾಗಿ ಬಳಸದಿರಣ್ಣ.
ರಸ್ತೆಯ ಸ- ರಸ್ತೆಯ ರಸ್ತೆಯ ಸಿಗ್ನಲ್ ಪಾಲಿಸಿರಣ್ಣ.
ರಸ್ತೆಯ ಸಿಗ್ನಲ್ ಪಾಲಿಸಿರಣ್ಣ.
ಸುರಕ್ಷತೆ ಮೌಲ್ಯವ ಬಳಸಿರಣ್ಣ.
ಸುರಕ್ಷತೆ ಮೌಲ್ಯವ ಬಳಸಿರಣ್ಣ.
ಗೀಯ ಗಾ ಗಾ ಗೀಯ ಗಾ ಗೀಯ ಗಾ ಗಾ ಗೀಯ ಗಾ ಗೀಯ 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 ಗಾ.
ಚಾಲನೆ ಕಲಿತು ವಾಹನ ಓಡಿಸಿ.
ಚಾಲನೆ ಕಲಿತು ವಾಹನ ಓಡಿಸಿ.
ಮೊಬೈಲ್ ಕರೆಗಳನ್ನು ಬಳಸದೆ ನಡೆಸು.
ಮೊಬೈಲ್ ಕರೆಗಳನ್ನು ಬಳಸದೆ ನಡೆಸು.
ರಸ್ತೆಯ ಎಡಬಲ ಗಮನ ಹರಿಸು.
ರಸ್ತೆಯ ಎಡಬಲ ಗಮನ ಹರಿಸು.
ಜೊತೆಗೆ ಹೆಲ್ಮೆಟ್ ಶಿರಕ್ಕೆ ಧರಿಸು.
ಜೊತೆಗೆ ಹೆಲ್ಮೆಟ್ ಶಿರಕ್ಕೆ ಧರಿಸು.
ಗೀಯಗ.
ಗಾಗಿಯಗ.
ಗೀಯ ಗಾ ಗಾ ಗೀಯ ಗಾ ಗೀಯ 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 ಗಾ.
ಉಬ್ಬು ತಗ್ಗು ರಸ್ತೆಗಳುಂಟು.
ಉಬ್ಬು ತಗ್ಗು ರಸ್ತೆಗಳುಂಟು.
ಬೆಟ್ಟದ ರಸ್ತೆಯಲ್ಲಿ ತಿರುಗು ತಿರುವುಗಳುಂಟು.
ಬೆಟ್ಟದ ರಸ್ತೆ ತಿರುವುಗಳು.
ಸುರಕ್ಷಿತ ಚಾಲನೆ ನಮ್ಮ ನಂಟು.
ಸುರಕ್ಷತೆ ಚಾಲನೆ ನಮ್ಮ ನಂಟು. ಗೀಯಗ ಗಾಗಿಯಗ ಗೀಯಗ ಗಾಗಿಯಗ.
ಗೀಯ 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 ಗಾ.
ಧನ್ಯವಾದಗಳು.